ಕ್ಲಾರಿಟಿ ಇಲ್ಲ. ಎಲ್ಲ ರಾಜಕೀಯ ಲೆಕ್ಕಾಚಾರ ಹಾಕಿದ್ರು ವಿಜೇಂದ್ರ ಅವರು ಮುಂದುವರಿಯೋ ಸಾಧ್ಯತೆಗಳು ಇದೆ, ಇಲ್ಲ ಅಂತ ಹೇಳ್ತಿಲ್ಲ, ನೋಡೋಣ, ಮ್ಯಾಟರ್ ಆಫ್ ಸಮ್ ಟೈಮ್. ಆದರೆ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗೋದಂತೂ ಕನ್ಫರ್ಮ್. ಇದೇ ಅಂದರೆ Febru by the end of February B J ಪಿಗೆ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಇರ್ತಾರೆ. ಈಗ ಜೆ ಪಿ ನಡ್ಡಾ ಅವರು ಐದು ವರ್ಷ ಆಗಿದೆ ಅಧ್ಯಕ್ಷರಾಗಿ. ಮೊದಲಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದರು, ಲೋಕಸಭಾ ಚುನಾವಣೆ ಬಂತು, ಆ ಕಾರಣಕ್ಕಾಗಿ ಅವರ ಅವಧಿಯನ್ನು ವಿಸ್ತರಿಸಲಾಯಿತು, ಒಂದು ವರ್ಷಕ್ಕೆ ವಿಸ್ತರಣೆ ಮಾಡಿದ್ರು. ಅದಾದಮೇಲೆ ಆರು ತಿಂಗಳು ಮತ್ತೆ ವಿಸ್ತರಣೆ ಆಗಿದೆ. ಎರಡು ಸಾವಿರದ ಇಪ್ಪತ್ತು ಜನವರಿ ಇಪ್ಪತ್ತನೇ ತಾರೀಕಿಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿ ಜಗತ್ ಪ್ರಕಾಶ್ ನಡ್ಡಾ, ಜೆ ಪಿ ನಡ್ಡಾ ಅಧಿಕಾರ ವಹಿಸಿಕೊಂಡಿದ್ರು. ಅಂದರೆ ನೆನ್ನೆಗೆ ಐದು ವರ್ಷ ಆಯಿತು, ಅವಧಿ ಮುಗಿದಿದೆ, ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಬರಬೇಕು. ಯಾರು ರಾಷ್ಟ್ರೀಯ ಅಧ್ಯಕ್ಷರು? ಈಗ ಅದು ಅಲ್ಲದೆ ಜೆ ಪಿ ನಡ್ಡಾ ಮೋದಿ ಕ್ಯಾಬಿನೆಟ್ಟಿಗೆ ಬಂದಿದ್ದಾರೆ, ಆರೋಗ್ಯ ಸಚಿವರವರು. ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋ ನಿಯಮ ಇದೆ. ಮಂತ್ರಿಯಾಗಿಯೂ ಮುಂದುವರಿಯೋದು, ರಾಷ್ಟ್ರೀಯ ಅಧ್ಯಕ್ಷರಾಗಿಯೂ ಮುಂದುವರಿಯೋದಾಗೋದಿಲ್ಲ. ಹಾಗಿದ್ದ ಮೇಲೆ ಹೊಸ ಅಧ್ಯಕ್ಷರು ಯಾರು ಅನ್ನುವ ಪ್ರಶ್ನೆ. ಹೊಸ ಅಧ್ಯಕ್ಷರು ಯಾರು ಅನ್ನುವ ಪ್ರಶ್ನೆಗೆ ಒಂದು ಕಡೆ ಮೋದಿ ಅಮಿತ್ ಶಾ ಅವರ ಕನ್ಸೆನ್ಸಸ್ ಬೇಕು, ಇನ್ನೊಂದು ಕಡೆ ಸಂಘದ ಒಪ್ಪಿಗೆ ಬೇಕು. ಒಪ್ಪಿಗೆ ಅಂತಿರೋ ಓಕೆ ಅಂತಿರೋ, ಆ ರೀತಿಯಾಗಿ. ಅಂದರೆ ಸಂಘದ ಅನುಮತಿ ಅನ್ನೋದಿಲ್ಲ, ಕನ್ಸೆನ್ಸಸ್ ಇರಬೇಕು, ಒಂದು ಏಕಾಭಿಪ್ರಾಯ ಇರಬೇಕು ಸಂಘದ ಕಡೆಯಿಂದ. ಯಾರು ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಅನ್ನೋ ಪ್ರಶ್ನೆ. ಶಿವರಾಜ್ ಸಿಂಗ್ ಚೌಹಾಣ್ ಅಧ್ಯಕ್ಷರಾದರೆ ಒಳ್ಳೆಯದು ಅಂತ ಸಂಘದ ಕಡೆಯಿಂದ ಇದೆಯಂತೆ. ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ, ಲಾಸ್ಟ್ ಟೈಮು ಅದೇನೇನಾಯಿತು ಮಧ್ಯಪ್ರದೇಶದ ರಾಜಕಾರಣ ಗೊತ್ತು, ಡೀಟೇಲಾಗಿ ಹೇಳೋದಕ್ಕೆ ಹೋಗೋದಿಲ್ಲ ಈಗ. ಈಗ ಅವರು ಕ್ಯಾಬಿನೆಟ್ನಲ್ಲಿದ್ದಾರೆ, ಮೋದಿ ಅವರ ಕ್ಯಾಬಿನೆಟ್ನಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಕೇಂದ್ರ ಕೃಷಿ ಸಚಿವರು. ಅವರ ಅಧ್ಯಕ್ಷರನ್ನಾಗಿಸೋದಾದರೆ ಓಕೆ ಅಂತ ಸಂಘ ಹೇಳ್ತಿದೆಯಂತೆ. ಬಟ್ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ಮೋದಿ ಅಮಿತ್ ಶಾ ಅವರು ಓಕೆ ಅನ್ನೋ ಪಾಸಿಬಿಲಿಟಿ ಕಡಿಮೆ. ಮೋದಿ ಅಮಿತ್ ಶಾ ಅವರ ದೃಷ್ಟಿಯಲ್ಲಿ ಇನ್ನೊಬ್ಬ ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಇದ್ದಾರೆ. ಭೂಪೇಂದ್ರ ಯಾದವ್ರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಬಿಹಾರ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಹೆಲ್ಪ್ ಆಗುತ್ತೆ, ಅಲ್ಲಿ ದೊಡ್ಡ ಮಟ್ಟದ ಗೆಲುವನ್ನು ತಗೊಳ್ ಪಡಿಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಮೋದಿ ಅಮಿತ್ ಶಾ ಇದ್ದಾರೆ. ಇದು ಒಳಗಿನ ಏನೋ ಮಾತುಕತೆಗಳಾಗಿ ಒಂದೊಂದು ಕನ್ಸೆನ್ಸಸ್ ಕ್ರಿಯೇಟ್ ಆಗಬೇಕು, ಒಂದು ಒಮ್ಮತ ಅಭಿಪ್ರಾಯ ಮೂಡಬೇಕು. ಹೆಚ್ಚು ಕಡಿಮೆ ಆದರೆ, ಅಂದರೆ ಒಬ್ಬ ಕ್ಯಾಂಡಿಡೇಟು ಅನ್ನತ್ತ ಮೋದಿ ಅಮಿತ್ ಶಾ ಮತ್ತು ಸಂಘ ಆರ್ ಎಸ್ ಎಸ್ ಎರಡೂ ಕೂಡ ಒಂದು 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 ಸಮಾನ ಅಭಿಪ್ರಾಯಕ್ಕೆ ಬರೋದಕ್ಕೆ ಸಾಧ್ಯ ಆಗದೆ ಹೋದ ಪಕ್ಷದಲ್ಲಿ ಅಮಿತ್ ಶಾ ಆಯ್ತು ಬಿಡಿ ಇನ್ನೊಮ್ಮೆ ನಾನೇ ಅಧ್ಯಕ್ಷ ಆಗ್ತೀನಿ ಅಂತಾನು ಅನ್ನಬಹುದು ಅನ್ನೋದೊಂದು ಲೆಕ್ಕಾಚಾರ ಇದೆ. ದೆಹಲಿ ರಾಜಕಾರಣವನ್ನು ತಿಳ್ಕೊಂಡವ್ರು ಹೇಳೋದು ಅಮಿತ್ ಶಾನೇ ಹೇಳ್ಬಿಡ್ತಾರಂತ ಅವಾಗ, ಇನ್ನೊಂದು ಟರ್ಮಿಗೆ ನಾನೇ ಆಗ್ತೀನಿ ಬಿಡಿ ಅಂತ. ಒಂದು ವೇಳೆ ಅಮಿತ್ ಶಾ ಅವರು ಇನ್ನೊಂದು ಟರ್ಮಿಗೆ ನಾನು ಆಗ್ತೀನಿ ಅಂದ್ರೆ ಅಂದರೆ ಆವಾಗ ಸಂಘ ವಿರೋಧಿಸುವ ಸಾಧ್ಯತೆಗಳು ಕಡಿಮೆ. ನೋಡಿ, ಈ ಟರ್ಮಿಗೆ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರಲ್ಲ, ಮೋದಿ ನಂತರ ಮುಂದ್ಯಾರು ಅನ್ನುವ ಪ್ರಶ್ನೆ ಬಂದಾಗ ಅನ್ಡೌಟೆಡ್ಲಿ ಇವ್ರ ಹೆಸರು ಫಸ್ಟಿಗಿರುತ್ತೆ. ಈಗ ಯಾರು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೋ ಅವ್ರದ್ದು. ಆ ಲೆಕ್ಕಾಚಾರದಲ್ಲೂ ಅಮಿತ್ ಶಾ ಅವರು ನಾನೇ ಆಗ್ತೀನಿ ಅನ್ನುವ ಸಾಧ್ಯತೆ ಇದೆ. ಒಂದು ವೇಳೆ ಅಮಿತ್ ಶಾ ಅಧ್ಯಕ್ಷರಾಗೋದಾದರೆ ಆರ್ ಎಸ್ ಎಸ್ಸು ಏನು ವಿರೋಧ ಮಾಡೋದಿಲ್ಲ ಅಂತ ಒಂದು ಲೆಕ್ಕಾಚಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.